Cold bones. Yeah, that's my.
ನಾನು malavalli manja ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಹೆಣ್ಮಕ್ಳಿಗೆ ಅಂದರೆ ಈ ಚಿಕ್ಕ ಹೆಣ್ಮಕ್ಳುಗಳು ಯಾರು ಬರ್ತಾರೆ ಅವ್ರಿಗೆ ಸೆಂಟ್ರಲ್ ಗೌರ್ಮೆಂಟವರು ಒಂದು ಸ್ಕೀಮ್ ತಂದಿದ್ದಾರೆ. ಅದೇನು ಸ್ಕೀಮ್ ಅಂತ ಅಂತಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ. ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ. ಈ ಯೋಜನೆಯಲ್ಲಿ ನೀವು ವರ್ಷಕ್ಕೆ ಇನ್ನೂರೈವತ್ತು ರೂಪಾಯಿ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ನೀವು ಇಲ್ಲ ಅಂತಂದ್ರೂ ಇನ್ನೂರೈವತ್ತು ರೂಪಾಯಿ ಸ್ಟಾರ್ಟ್ ಮಾಡಿ ಒಂದೂವರೆ ಲಕ್ಷ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡ್ಬೋದು. ಒಂದೂವರೆ ಲಕ್ಷ ರೂಪಾಯಿ ತನಕ ನೀವು ವರ್ಷಕ್ಕೆ ಒಂದು ವರ್ಷಕ್ಕೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದೂವರೆ ಲಕ್ಷದ ತನಕ ಕಟ್ಬೋದು. ಇದೇನಪ್ಪ ಇದು ಯೋಜನೆ ಅಂತಂದರೆ, ಈ ಸ್ಕೀಮ್ನಲ್ಲಿ ನೀವು ಅರವತ್ತೇಳು ಲಕ್ಷ ರೂಪಾಯಿವರೆಗೂ ತಗೋಬೋದು. ಬಟ್ ಇದು ಎಷ್ಟು ಲಾಂಗ್ ಪೀರಿಯಡ್, ತುಂಬ ಲಾಂಗ್ ಪೀರಿಯಡು. ಈ ಯೋಜನೆನ ಏನಂತ ಕರೀತಾರೆ ಅಂದರೆ ಪ್ರಧಾನ ಮಂತ್ರಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಫುಲ್ ನೇಮು ಇದು. ಇದನ್ನು ಎಲ್ಲಿ ಮಾಡ್ತಾರಪ್ಪ ಅಂತಂದರೆ ಪೋಸ್ಟ್ ಆಫೀಸಲ್ಲಿ ಮಾಡ್ತಾರೆ. ಪೋಸ್ಟ್ ಆಫೀಸ್ನಲ್ಲಿ ಪ್ರಧಾನಮಂತ್ರಿಗಳ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಕೇಳಿದ್ರೆ ಸ್ಕೀಮ್ ಬಗ್ಗೆ ನಿಮಗೆ ಪೂರ್ತಿ ಡೀಟೇಲು ಪೋಸ್ಟ್ ಆಫೀಸಲ್ಲಿ ಕೊಡ್ತಾರೆ. ಈ ಯೋಜನೆದು ಇದೇನಪ್ಪ ಅಂತಂದರೆ ಹೆಣ್ಮಕ್ಳನ್ನ ಭ್ರೂಣ ಹತ್ಯೆ ಆಯ್ತಿರೋದನ್ನು ತಡೆಯೋಕ್ಕೋಸ್ಕರ ಮಾಡಿರೋ ಸ್ಕೀಮ್ ಇದು. ಯಾಕೆಂದರೆ ಹೆಣ್ಮಕ್ಳು ಹುಟ್ಟಿದ ತಕ್ಷಣವೇ ಅವ್ರಿಗೆ ಮದುವೆ ಮಾಡಬೇಕು, ಎಜುಕೇಷನ್ ಕೊಡಬೇಕು, ಅವರು ಏನು ನಮಗೆ ದುಡ್ಡು ತಂದಾಕಲ್ಲ ಅಂತ ಅನ್ನೋ ಮನಸ್ಥಿತಿನೇ ಜಾಸ್ತಿ ಇರುತ್ತೆ ಇದೆ. ಅದಕ್ಕೋಸ್ಕರ ಅದನ್ನು ಹೋಗಲಾಡಿಸ್ಬೇಕು ಅಂತ ಅಂತ ಅಂದ್ಬಿಟ್ಟೆ ಸೆಂಟ್ರಲ್ ಗೌರ್ಮೆಂಟವರು ಈ ಸ್ಕೀಮ್ ತಂದಿದ್ದಾರೆ. ಬಟ್ ಈ ಸ್ಕೀಮು ತುಂಬ ಚೆನ್ನಾಗಿದೆ. ಹುಟ್ಟಿದಂಥ ಮಗು ಏನು ಹುಟ್ಟುತ್ತೆ ಅದ್ರ ನಾಳೆಗೇನೆ ಅದಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇಂಥ ದಿನ ಹುಟ್ಟಿದೆ ಅಂತ ಅಂದ್ಬಿಟ್ಟು ಅದಕ್ಕೆ ಜನ್ಮದಿನ ಜನ್ಮ ಪ್ರಮಾಣ ಪತ್ರ ಕೊಡ್ತಾರೆ. ಆ ಪ್ರಮಾಣ ಪತ್ರ ಇದ್ದರೆ ಸಾಕು, ನೀವು ಆವಾಗಿಂದನೇ ಸ್ಟಾರ್ಟ್ ಮಾಡ್ಬೋದು. ಇಲ್ಲ ಅಂತಂದರೆ ಹುಟ್ಟಿದಂಥ ಹತ್ತು ವರ್ಷದ ಒಳಗಡೆ ಮಗು ಏನು ಹುಟ್ಟುತ್ತೆ, ಹತ್ತು ಹತ್ತು ವರ್ಷದ ಒಳಗಡೆ ಏನಾದ್ರು ಹೆಣ್ಮಗು ಏನಾದ್ರು ಇತ್ತು ಅಂತಂದರೆ ಆ ಹೆಣ್ಮಗಳು ಹೆಣ್ಮಕ್ಳಿಗೂ ಕೂಡ ಈ ಸ್ಕೀಮು ಅನ್ವಯ ಆಗುತ್ತೆ. ಏನಕ್ಕೋಸ್ಕರ ಮಾಡಿದ್ದಾರೆ ಅಂದರೆ ಅದೇ ಈಗ ಹೇಳಿದ್ನಲ್ಲ, ಮದುವೆ ಖರ್ಚಾಗ್ಬೋದು ಅಥವಾ ಹೆಣ್ಮಕ್ಳನ್ನ ಓದ್ಸೋಕ್ಕಾಗ್ಬೋದು ಹೈಯರ್ ಎಜುಕೇಷನ್ಗೆ, ಮತ್ತು ಇನ್ನು ಬೇರೆ ಬೇರೆ ವಿಚಾರಕ್ಕೆ ಎಲ್ಪ್ ಆಗಲಿ, ಹೆಣ್ಮಕ್ಳಿಂದ ಏನು ಸಹಾಯ ಇಲ್ಲ ಅಂತ ಅಂತ ಸಹಾಯ ಇಲ್ಲ ಅಂತ ತಂದೆ ತಾಯಿಗಳು ಸ್ವಲ್ಪ ದೂರ ಜಾಸ್ತಿ, ಆದ್ದರಿಂದ ಈ ಸ್ಕೀಮ್ ತಂದಿದ್ದಾರೆ. ಇದನ್ನು ಹತ್ತು ವರ್ಷ ಒಳಗಡೆ ಏನಾದರೂ ನಿಮ್ಮ ಮನೇಲಿ ಏನಾದ್ರು ಹೆಣ್ಮಕ್ಳಿದ್ರೆ ಈ ಯೋಜನೆನ ಮಾಡಿಸ್ಬೋದು. ಇದೇನಪ್ಪ ಅಂದರೆ ನಿಮಗೆ ಮಿನಿಮಮ್ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದೂವರೆ ಲಕ್ಷ ಒಂದೂವರೆ ಲಕ್ಷದ ತನಕನೂ ನೀವು ದುಡ್ಡನ್ನು ಕಟ್ಬೋದು. ವರ್ಷಕ್ಕೊಂದ್ಸರಿ ಕಟ್ಟಬೇಕು, ವರ್ಷಕ್ಕೊಂದ್ಸತಿ ಕಟ್ಟಬೇಕು, ತಿಂಗಳ ತಿಂಗಳಲ್ಲ. ಕೆಲವರು ತಿಂಗಳು ಕಟ್ಟಬೇಕಾ ಅಂತ ಕೇಳ್ತಾರೆ, ಬಟ್ ತಿಂಗಳಿಗಲ್ಲ ಇದು, ವರ್ಷಕ್ಕೊಂದ್ಸತಿ. ನಿಮ್ಗೆ ಎಷ್ಟು ಶಕ್ತಿ ಇದೆಯೋ ಇನ್ನೂರೈವತ್ತು ರೂಪಾಯಿ ಸ್ಟಾರ್ಟಿಂಗ್ ಇದೆ, ಅದ್ರೊಳಗಡೆ ಐನೂರು ರೂಪಾಯಿ ಕಟ್ಬೋದು, ಒಂದು ಸಾವಿರ ಕಟ್ಬೋದು, ಎರಡು ಸಾವಿರ ಕಟ್ಬೋದು, ಮೂರು ಸಾವಿರ ಕಟ್ಬೋದು. ಅದು ವರ್ಷಕ್ಕೆ, ಪ್ರತಿ ವರ್ಷ ಮೂರು ಸಾವಿರ ಕಟ್ಟೋದು. ಇಂಥ ತಿಂಗಳು ನೀವು ಯಾವ ತಿಂಗಳು ಮಾಡಿಸಿರ್ತೀರಾ ಆ ತಿಂಗಳಿಗೆ ಮತ್ತೆ ರಿಟರ್ನ್ ರಿಪ್ಲೈ ಬರುತ್ತೆ. ಅದೇ ಟೈಮ್ಗೆ ನೀವು ತಗೊಂಡೋಗಿ ಮತ್ತೆ ನೀವು ಅದೇ ಅಕೌಂಟ್ಗೆ ಅವ್ರ ಹೆಸರಲ್ಲಿ ಇರುತ್ತೆ, ನೀವು ಜಾಯಿಂಟ್ ಅಕೌಂಟ್ ಆಗಿರುತ್ತೆ. ನೀವು ನಿಮ್ಮ ಮಗು ಯಾವ್ದು ಮಾಡಿರ್ತೀರ ಅದು ಜಾಯಿಂಟ್ ಅಕೌಂಟ್ ಆಗಿರುತ್ತೆ. ಆ ಅಕೌಂಟ್ಗೆ ನೀವು ದುಡ್ಡು ಕಟ್ಟಬೇಕಾಗುತ್ತೆ. ನೀವು ಎಷ್ಟು ಕಟ್ತೀರಾ, ಒಂದು ಸಾವಿರ ಕಟ್ತೀರಾ, ಎರಡು ಸಾವಿರ ಕಟ್ತೀರಾ, ಮೂರು ಸಾವಿರ ಕಟ್ತೀರಾ, ಐದು ಸಾವಿರ ಕಟ್ತೀರಾ, ಹತ್ತು ಸಾವಿರ ಕಟ್ತೀರಾ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಕಟ್ಟಬೇಕಾದ್ರೆಲ್ಲ ಅಷ್ಟೇ, ಅಲ್ಲಿವರೆಗೆ ಕಟ್ಬೋದು. ಅಕೌಂಟ್ ಓಪನ್ ಮಾಡಿದ ದಿನದಿಂದ ನೀವು ಯಾವತ್ತು ಅಕೌಂಟ್ ಓಪನ್ ಮಾಡ್ತೀರಾ ಆವತ್ತು ದಿನದಿಂದ ಹದಿನೈದು ವರ್ಷಗಳವರೆಗೂ ನೀವು ಹಣ ಕಟ್ಟಬೇಕು. ಅಂದರೆ ನಿಮ್ಮ ಮಕ್ಕಳ ಹೆಸರಲ್ಲಿ, ಹೆಣ್ಮಕ್ಳ ಹೆಸರಲ್ಲಿ ನೀವೇನು ಅಕೌಂಟು ಒಂದು ಪೋಸ್ಟ್ ಆಫೀಸಲ್ಲಿ ಓಪನ್ ಮಾಡ್ತೀರಾ, ಆ ಪೋಸ್ಟ್ ಆಫೀಸಲ್ಲಿ ಓಪನ್ ಮಾಡಿದಾಗ ಅದನ್ನು ಹದಿನೈದು ವರ್ಷ ಗಂಟ ನೀವು ಅಮೌಂಟ್ನ ಕಟ್ಟಬೇಕು. ಸೇಮ್ ಎಲ್ ಐ ಸಿ ಕಟ್ತೀರಲ್ಲ ನೀವು, ಅದೇ ರೀತಿ ಹದಿನೈದು ವರ್ಷ ಇಪ್ಪತ್ತು ವರ್ಷ ತಗೊಂಡು ಎಲ್ ಐ ಸಿ ಯಾಕೆ ಕಟ್ತೀವಿ, ಅದೇ ರೀತಿ ಹದಿನೈದು ವರ್ಷದ ತನಕ ನೀವು ಹಣ ಕಟ್ಟಬೇಕು. ಹಣ ಕಟ್ಟಾದಮೇಲೆ ಅದು ಇನ್ನು ಇಪ್ಪತ್ತೊಂದು ವರ್ಷಕ್ಕೆ ನಿಮಗೆ ದುಡ್ಡು ಬರುತ್ತೆ. ಅಂದರೆ ನೀವು ಹತ್ತು ವರ್ಷಕ್ಕೆ ಮಾಡ್ಸಿರ್ತೀರ ಅಂದ್ಕೊಳ್ಳಿ, ಹತ್ತು ವರ್ಷ ನಿಮ್ಮ ಹೆಣ್ಮಗುವಿಗೆ ಹತ್ತು ವರ್ಷ ಇದೆ, ಹತ್ತು ವರ್ಷ ಗಂಟನೇ ಇದು ಅನ್ವಯ ಆಗೋದು. ಹತ್ತು ವರ್ಷದೊಳಗಡೆ, ಹತ್ತು ವರ್ಷದ ಮೇಲಾದರೆ ಆಗಲ್ಲ. ಹತ್ತು ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ದೀರ ಅಂದ್ಕೊಳ್ಳಿ, ಹದಿನೈದು ವರ್ಷ ಅಂತಂದರೆ ಅಲ್ಲಿಗೆ ಇಪ್ಪತ್ತೈದು ವರ್ಷ. ಆ ನಿಮ್ಮ ಹೆಣ್ಮಗುಗೆ ಇಪ್ಪತ್ತೈದು ವರ್ಷ ಆಗೋ ಗಂಟ ನೀವು ದುಡ್ಡು ಕಟ್ಟಬೇಕು. ಇಪ್ಪತ್ತೈದು ವರ್ಷ ಆದಮೇಲೆ ಆರು ವರ್ಷ ಅದು ವೆಯ್ಟಿಂಗ್ ಪೀರಿಯಡ್ ಅಂತ ಕರೀತಾರೆ. ಆರು ವರ್ಷ ಅಂದರೆ ಇಪ್ಪತ್ತೊಂದು ವರ್ಷ, ಹದಿನೈದು ವರ್ಷ ದುಡ್ಡು ಕಟ್ಟಿರ್ತೀರ, ಇನ್ನು ಆರು ವರ್ಷ ನೀವು ವೆಯ್ಟ್ ಮಾಡಬೇಕು. ಏನು ಕಟ್ಟಂಗಿಲ್ಲ, ಬರೀ ಮಾಮೂಲಿ ಅಕೌಂಟ್ ಮಾಡಿಕೊಂಡು ವೆಯ್ಟ್ ಮಾಡಬೇಕು. ಅಕೌಂಟ್ ಇರ್ತದೆ, ಅದನ್ನು ವೆಯ್ಟ್ ಮಾಡಬೇಕು. ಅದು ವೆಯ್ಟ್ ಮಾಡಿ ಮುಗಿದಾದಮೇಲೆ ಮುಗಿದಾದ್ಮೇಲೆ ನಿಮಗೆ ಅರವತ್ತೇಳು ಲಕ್ಷ ರೂಪಾಯಿ ಸಿಗುತ್ತೆ. ನೋಡಿ, ಅರವತ್ತೇಳು ಲಕ್ಷ ಅದು ದೊಡ್ಡ ಅಮೌಂಟ್ ಅಲ್ವಾ? ಯಾರು ಈಗಿನ ಕಾಲದಲ್ಲಿ ಅರವತ್ತೇಳು ಲಕ್ಷ ಕೊಡ್ತಾರೆ? ಅರವತ್ತೇಳು ಲಕ್ಷ ರೂಪಾಯಿ ಸಿಗುತ್ತೆ. ಇಪ್ಪತ್ತೊಂದು ವರ್ಷ ವೆಯ್ಟ್ ಮಾಡಿ ನೀವು. ಈಗ ಹತ್ತು ವರ್ಷಕ್ಕೆ ನೀವು ಏನಾದರೂ ಒಂದು ಮಗುಗೆ, ಹೆಣ್ಮಗುಗೆ ಏನಾದರೂ ಮಾಡಿಸ್ತು ಅಂತಂದರೆ ಟೋಟಲ್ ಎಷ್ಟಾಯಿತು? ಹದಿನ ಹತ್ತು ಹದಿನೈದು ಅಂದರೆ ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೈದು ವರ್ಷ, ಇಪ್ಪತ್ತೈದು ಪ್ಲಸ್ ಆರು ಮೂವತ್ತೊಂದು ವರ್ಷ. ನಿಮ್ಮ ಹೆಣ್ಣು ಮಗುಗೆ ಮೂವತ್ತೊಂದು ವರ್ಷ ಆಗೋಷ್ಟ್ರೊಳಗಡೆ, ಅಂದರೆ ಹತ್ತು ವರ್ಷ ಮಾಡಿಸಿದ್ರೆ, ಇನ್ನೂ ಜಲ್ದಿ ಮಾಡಿಸಿದ್ರೆ ಇನ್ನೂ ಜಲ್ದಿನೇ ಬರುತ್ತೆ. ಅದು ವರ್ಷಗಳ ಮೇಲೆ ಡಿಪೆಂಡು. ಅದು ಮಾಡಿ ಆರು ವರ್ಷ ವೆಯ್ಟಿಂಗ್ ಪೀರಿಯಡ್ ಮುಗಿದ ಮೇಲೆ ನಿಮಗೆ ಅರವತ್ತೇಳು ಲಕ್ಷ ರೂಪಾಯಿ ಸಿಗುತ್ತೆ. ಆಗ ನೀವು ಇದನ್ನು ಆ ಹೆಣ್ಮಗುನ ಓದ್ ಮುಂದೆ ಹೈಯರ್ ಎಜುಕೇಷನ್ ಮಾಡಿಸ್ಬೋದು, ಹೈಯರ್ ಎಜುಕೇಷನ್ ಮಾಡಿಸ್ಬೋದು. ಇಲ್ಲಾಂದರೆ ಮದುವೆ ಮಾಡಿ ಅವಳು ಗಂಡನ ಮನೆ ಕಳಿಸ್ತೀನಪ್ಪ ಅಂತಂದರೆ ಮದುವೆ ಮಾಡಿ ಗಂಡನ ಮನೆ ಕಳಿಸ್ಬೋದು. ಇಲ್ಲ ಅಂತಂದರೆ ನೀವು ಯಾವುದಾದ್ರೂ ಅವಳಿಗೆ ಮನೆನೋ ಇಲ್ಲ ಯಾವ್ದಾದ್ರು ಕಮರ್ಷಿಯಲ್ ಕಾಂಪ್ಲೆಕ್ಸು ಯಾವುದೋ ಒಂದು ತಗೊಟ್ಟು ತಿಂಗ್ಳಿಗೆ ಒಂದಿಷ್ಟು ಅಮೌಂಟ್ ಬರೋ ಥರ, ಏನೋ ಅಕಸ್ಮಾತ್ ಏನಾದ್ರು ಅವಳು ಮದುವೆ ಆಗಿಲ್ಲ ಅಂದರೆ ಅವಳ ಒಂದು ಜೀವನಕ್ಕೆ ಒಂದು ಆಧಾರವಾಗಿ ಅವಳು ಇರೋ ಗಂಟ ಯಾವ್ದಾದ್ರು ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸು ಅಥವಾ ಮನೆನೋ ತಗೊಟ್ಟು ಅದರಿಂದ ಬಾಡಿಗೆ ಬರೋ ಥರ ಮಾಡಿಕೊಂಡು ಅವಳ ಜೀವನ ನಡೆಸೋಕ್ಕೆ ಒಂದು ಆಧಾರ ಆಗುತ್ತೆ. ಅರವತ್ತೇಳು ಲಕ್ಷ ರೂಪಾಯಿ ಸಿಗುತ್ತೆ. ನೋಡಿ, ಈ ಥರ ಇದೆ ಸ್ಕೀಮು. ಇದು ತುಂಬ ಚೆನ್ನಾಗಿದೆ. ಈ ಸ್ಕೀಮನ್ನು ನೀವು ಪೋಸ್ಟ್ ಆಫೀಸಲ್ಲಿ ಕೇಳಿ ವಿಚಾರಿಸಿ ಮಾಡಿ. ಬ್ಯಾಂಕ್ಗಳಲ್ಲೂ ಮಾಡ್ಬೋದೇನೋ ಅನಿಸುತ್ತೆ, ಬಟ್ ಬ್ಯಾಂಕಲ್ಲಿ ನನಗೆ ಅಷ್ಟು ಐಡಿಯಾ ಇಲ್ಲ. ನನ್ನ ಪ್ರಕಾರ ಪ್ರಧಾನಮಂತ್ರಿ ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರೋದ್ರಿಂದ, ಇದು ಪ್ರಧಾನಮಂತ್ರಿಗಳೇ ಘೋಷಣೆ ಮಾಡೋದ್ರಿಂದ ನೀವು ಪೋಸ್ಟ್ ಆಫೀಸಲ್ಲಿ ಮಾಡಿಸಿದ್ರೇ ಉತ್ತಮ. ದಯವಿಟ್ಟು ಪೋಸ್ಟ್ ಆಫೀಸ್ನಲ್ಲಿ ಕೇಳಿ ಈ ಯೋಜನೆನ ಮಾಡಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.